ಮೊನ್ನೆಗೆ $100 ಆಗಿದೆ ಈಗ ಅವ್ರದ್ದು. 21, 22 ಅಂದರೆ ಮತ್ತು $20 ಆ್ಯಡ್ ಆಗ್ಬೋದು, 20, 30 ಹಿಂಗೆ ಅಂತ ಹೇಳಿದೆ ನಾನು. ಅದು ಸೇರಿ ಬರುತ್ತೆ ಅಂದೆ, ಬರಲ್ಲ ಅಂತಿದ್ದಾರಲ್ಲ ಶಿಲ್ಪ. ಅನ್ನೋ ಬಂದರಿಗೆ ಗೊತ್ತಿರುತ್ತೆ. ನಾನು ಹಂಗೆ ಅಂದ್ಕೊಂಡಿದ್ದೆ, ಅದು ಆ್ಯಡ್ ಆಗಿ ಬರುತ್ತೇನೋ ಅಂತ. ಇವಾಗೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರಲ್ವ, ಅವ್ರದ್ದು 100, 200 ಹಿಂಗಾಗಿರುತ್ತೆ ಅವ್ರಿಗೆ. ಅದೇ ಏನೋ ಹೇಳಿದ್ರಿ, ಏನೋ ಹೇಳಿದೆ. ಈಗ ಮೊನ್ನೆ 1, 2ನೇ ತಾರೀಕಿಗೆ ನಮ್ಮದು $100 ಆಗಿರುತ್ತೆ. ಆಮೇಲೆ ಅದು ಪೇಮೆಂಟ್ ಆಗೋದು 21, 22ಕ್ಕಲ್ವಾ? ಅಷ್ಟರೊಳಗೆ ಮತ್ತೆ ವಿಡಿಯೋ ವ್ಯೂಸ್ ಎಲ್ಲ ಬರುತ್ತೆ, ಅದು ಡಾಲರ್ ಆ್ಯಡ್ ಆಗುತ್ತೆ ಅಂತ ಅಂದೆ. ಇನ್ನೂ ಇಲ್ಲ ನನಗೆ ಅರ್ಧ ಆದಮೇಲೆ ಆಗಿದೆ ಅಷ್ಟೇ, ವ್ಯೂಸೇ ಇಲ್ಲ ಎಂತ ಆಗುತ್ತೆ. ನಾನು ಒಂದು ಸ್ವಲ್ಪ ದಿನ ಹಾಕ್ತೀನಿ, ಸ್ವಲ್ಪ ಗ್ಯಾಪ್ ಕೊಡ್ತೀನಿ, ಇಂಟ್ರೆಸ್ಟೇ ಇರಲ್ಲ ಆಮೇಲೆ. ಹೌದಾ? ನಾನು ಅದು ಆ್ಯಡಾಗಿ ಬರುತ್ತೆ ಆ ತಾರೀಕಿಗೆ ಅಂದ್ಕೊಂಡಿದ್ದೆ. ಹ್ಞೂ, ಹಾಗೆ 30ನೇ ತಾರೀಕಿನ ಒಳಗಡೆ 100 ಆದರೆ ಅಷ್ಟೇ ಮುಗೀತು. ಮತ್ತು ನೆಕ್ಸ್ಟು ಬೇರೆ ಕೌಂಟ್ ಆಗುತ್ತೆ ಹಂಗಾದ್ರೆ. 1ನೇ ತಾರೀಕಿಂದ ಮತ್ತೆ ಬೇರೆ ಆ್ಯಡ್ ಆಗುತ್ತೆ. ಹೌದಾ? ಓಕೆ ಓಕೆ. ನಾನು ಹಾಗೆ ಅಂದ್ಕೊಂಡಿದ್ದೆ, ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದೆಲ್ಲ ಬರುತ್ತಲ್ಲ, ಆ ತಿಂಗಳಲ್ಲಿ ಎಷ್ಟಾಗುತ್ತೋ ಅಷ್ಟು. ಡೈಲಿ ಡೈಲಿ ಇರುತ್ತೆ, ಒಂದು ಎರಡು ಹಾಕ್ತಾ ಇರ್ತಾರೆ. ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗಿಂದು, ಮತ್ತು ಚೆನ್ನಾಗಿ ಬರ್ತಾಯಿದೆ. ನಾನು ನೋಡ್ತೀನಿ ಶಿಲ್ಪ ವಿಡಿಯೋಸ್ ಅಂತೂ ನೋಡ್ತಾನೆ ಇರ್ತೀನಿ. ಪ್ಲೀಸ್ ಲೈಕ್ ಕೊಡಿ, 15 ಮೆಂಬರ್ಸ್ ಇದ್ದೀರಾ, please like. Thank you Jyothi sister, thank you Shilpa. ನಾನು ಹಾಗೆ ಅಂದ್ಕೊಂಡಿದ್ದೆ, ಅದೇ ಒಂದು ಅದು ಗೊತ್ತಾಗ್ತದ, ಇವಾಗ ನೀವು ಹೇಳಿದಾಗ ಗೊತ್ತಾಯಿತು.
ಅಂದರೆ ನಾನು ಸ್ಟಿಚ್ ನಾನು ಹೆಂಗಂದರೆ ಒಟ್ಟು ನೋಡ್ತೀನಿ ಮಾಡೋಣ ಅಂತ ಹೊಲಿಯೋದೇ ಇಲ್ಲ ಹಾಗೆ. ಮತ್ತು ನೋಡ್ತಿರ್ತೀನಿ, ತಡಿ ನೋಡೋಣ ಹೆಂಗೆ ಕಟ್ಟಿಂಗು ಏನು ಅಂತ. ಚೆನ್ನಾಗಿ ಬರ್ತಾ ಇದೆ ಶಿಲ್ಪ. ಒಂದೊಂದು ಪಾರ್ಟ್ ಎಲ್ಲ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀರ, ಚೆನ್ನಾಗಿ ಬರುತ್ತೆ. ಸೈಡ್ ಫಿಟ್ಟಿಂಗಿಂದಾಗಲಿ, ಟಕ್ಸ್ ಹಿಡಿಯೋದು. ಇವ್ರು ಯಾರು ನಿರ್ಮಲಾ ಇದ್ದಾರೆ, ನಿರ್ಮಲಾ ಸಿಸ್ಟರ್ ಇದ್ರಲ್ಲ, ನಿರ್ಮಲಾ ಶೆಟ್ಟಿ ಅಂತ ಬಂದಿದ್ದು. ಅವರು ಇವಾಗ ಲೈವ್ ವಿಡಿಯೋ ಲೈವ್ ಮಾಡ್ತಾರೆ ನೋಡಿ, ಕಟಿಂಗ್ ಕ್ಲಾಸಸ್, ಟೈಲರಿಂಗ್ ಕ್ಲಾಸ್. ಹೌದು, ಚೆನ್ನಾಗಿ ಬರ್ತಿದೆ. ಇವಾಗ ಜಾಸ್ತಿ ಟೈಲರಿಂಗ್ ವೀಡಿಯೋಸ್ ಜಾಸ್ತಿ ಓಡ್ತಾ ಇದ್ದಾವೆ. ಜ್ಯೋತಿ ಸಿಸ್ ಏನು ಅಡುಗೆ ಅಂತಿದ್ದಾರೆ. ನಿಮ್ದು ಅಡುಗೆ ಆಯಿತಾ ಶಿಲ್ಪ? ನಿಮ್ಮ ಅಕ್ಕ ಮಾತಾಡ್ತಾಯಿದ್ರಲ್ಲ ಬೆಳೆ ಅದು ಇವತ್ತು ನೋಡಿದೆ ನಾನು ಸಂಜೆ.